ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಭಿಕ್ಷೆಗೆ ಹೋದ ಯುಧಿಷ್ಠಿರಾದಿಗಳು ಮನೆಗೆ ಬಂದು ಭೀಮನು ಬಕನನ್ನು ಕೊಲ್ಲುವುದಕ್ಕೆ ಹೋದದ್ದನ್ನು ಕೇಳಿ ಬಹಳ ಭೀತಿಗೊಂಡುದು. ಕುಂತಿಯು ಭೀಮನ ಪ್ರಭಾವವನ್ನು ತಿಳಿಸಿ ಅವರನ್ನು ಸಮಾಧಾನಪಡಿಸಿದುದು ಎಂಬ 176ನೆಯ ಅಧ್ಯಾಯಕ್ಕೆ ಸ್ವಾಗತ. ಜನಮೇಜಯ, ಭೀಮನು ಹಾಗೆಯೇ ಮಾಡುವೆನೆಂದು ಪ್ರತಿಜ್ಞೆ ಮಾಡಿ ಹೊರಡುವಷ್ಟರಲ್ಲಿ ಉಳಿದ ಪಾಂಡವರೆಲ್ಲರೂ ಭಿಕ್ಷೆಗಳನ್ನೆತ್ತಿಕೊಂಡು ಮನೆಗೆ ಬಂದು ಸೇರಿದರು. ಆಗ ಭೀಮನ ಮುಖದ ಉಲ್ಲಾಸವನ್ನು ನೋಡಿ ಯುಧಿಷ್ಠಿರನು ಆ ಭೀಮನು ಏನೋ ಅಪಾರ ಸಂತೋಷದಿಂದಿರುವನೆಂದು ತಿಳಿದನು. ಯುಧಿಷ್ಠಿರನು ಭೀಮನಿಗೇನೋ ಯುದ್ಧೋತ್ಸಾಹವಿದೆಯೆಂದು ಅನುಮಾನಿಸಿ ಆತನ ಸಂತೋಷಕ್ಕೆ ಕಾರಣವೇನೆಂದು ಮನಸ್ಸಿನಲ್ಲಿಯೇ ಆಲೋಚಿಸಿ ನೋಡಿದನು. ಧರ್ಮರಾಜನು ಭೀಮನ ಮುಖವನ್ನು ನೋಡಿದಾಗಲೇ ಆ ಅಭಿಪ್ರಾಯವನ್ನು ತಿಳಿದು ಆಮೇಲೆ ತಾಯಿಯ ಪಕ್ಕದಲ್ಲಿ ಕುಳಿತು ರಹಸ್ಯವಾಗಿ, ಅಮ್ಮ, ನಮ್ಮ ಭೀಮನು ಈಗ ಯಾವ ಕೆಲಸವನ್ನು ಮಾಡಬೇಕೆಂದಿರುವನು? ನಿನ್ನ ಆಜ್ಞೆಯಿಂದ ಅದನ್ನು ಕೈಗೊಂಡಿರುವನೇ, ಇಲ್ಲ ತಾನಾಗಿ ಉದ್ದೇಶಿಸಿರುವನೇ ಎಂದು ಕೇಳಿದನು. ಆಗ ಕುಂತಿಯು, ಕುಮಾರ, ಈತನು ನನ್ನ ಮಾತಿನಂತೆಯೇ ಈ ಬ್ರಾಹ್ಮಣನಿಗಾಗಿಯೂ ಈ ನಗರದ ಕಷ್ಟ ವಿಮೋಚನಕ್ಕಾಗಿಯೂ ದೊಡ್ಡ ಕಾರ್ಯವೊಂದನ್ನು ಮಾಡುವುದರಲ್ಲಿರುವನು. ಪುತ್ರ, ಬಕನಿಗಾಗಿ ಸಿದ್ಧಪಡಿಸಿರುವ ಉತ್ತಮವಾದ ಮತ್ತು ಅಪಾರವಾದ ಆಹಾರವನ್ನು ನಮ್ಮ ಭೀಮನು ಒಂದು ದಿನಕ್ಕಾದರೂ ಹೊಟ್ಟೆ ತುಂಬ ತಿಂದು ತೃಪ್ತಿಪಡಲಿ ಎಂದಳು. ಅದಕ್ಕೆ ಯುಧಿಷ್ಠಿರನು, ಅಮ್ಮ, ಏನಿದು ದುಸ್ಸಾಧ್ಯವಾದ ಈ ಸಾಹಸ ಕಾರ್ಯವನ್ನು ಮಾಡಿದೆ? ಇಂತಹ ತ್ಯಾಗವನ್ನು ಹಿರಿಯರು ಶ್ಲಾಘಿಸುವರೆ? ಇತರರ ಮಗನಿಗಾಗಿ ನಿನ್ನ ಮಗನನ್ನು ತ್ಯಜಿಸಲು ಹೇಗೆ ಮನಸ್ಸು ಬಂದಿತು? ಪುತ್ರ ತ್ಯಾಗದಿಂದ ನೀನು ಲೋಕಕ್ಕೂ ಶಾಸ್ತ್ರಕ್ಕೂ ವ್ಯತಿರಿಕ್ತವಾದ ಕಾರ್ಯವನ್ನು ಮಾಡಿದವಳಾಗುವೆ. ಯಾರ ಬಲದಿಂದ ನಾವೆಲ್ಲರೂ ಸುಖವಾಗಿ ನಿದ್ರಿಸುತ್ತಿರುವೆವು? ಕ್ಷುದ್ರ ಜನರಿಂದ ಅಪಹೃತವಾದ ನಮ್ಮ ರಾಜ್ಯವನ್ನು ಯಾವನ ಬಲದಿಂದ ತಿರುಗಿ ನಾವು ಪಡೆಯಬೇಕೆಂದಿರುವೆವು? ಅಪಾರ ತೇಜಸ್ವಿಯಾದ ಯಾವನ ಪರಾಕ್ರಮದಿಂದ ದುರ್ಯೋಧನನು ಶಕುನಿಯು ರಾತ್ರಿಯೆಲ್ಲ ಭಯದಿಂದ ನಿದ್ರೆ ಮಾಡದಿರುವರು? ಯಾವನ ವೀರ್ಯ ಬಲದಿಂದ ನಾವು ಅರಗಿನ ಮನೆಯಿಂದಲೂ ಬೇರೆ ಅಪಾಯಗಳಿಂದಲೂ ರಕ್ಷಿತರಾದೆವು? ಯಾವನಿಂದ ಆ ಪುರೋಚನನು ಹತನಾದನು? ಯಾರ ಶಕ್ತಿಯಿಂದ ಧೃತರಾಷ್ಟ್ರನ ಮಕ್ಕಳನ್ನು ಕೊಂದು ಧನಸಂಪನ್ನರಾದ ಧನಸಂಪನ್ನರಾದ ಈ ಭೂಮಂಡಲವನ್ನು ನಾವು ಪಡೆದಂತೆಯೇ ಭಾವಿಸುತ್ತಿರುವೆವು. ಅಂತಹ ಭೀಮನನ್ನು ನೀನು ಯಾವ ಆಲೋಚನೆಯಿಂದ ತೊರೆಯಬೇಕೆಂದು ನಿರ್ಧರಿಸಿರುವೆ? ದುಃಖದಿಂದ ನಿನಗೆ ಬುದ್ಧಿಯು ಕೆಟ್ಟು ಹೋಯಿತೇನೋ ಎಂದನು. ಅದಕ್ಕೆ ಕುಂತಿಯು, ಯುಧಿಷ್ಠಿರ, ಭೀಮನ ವಿಷಯದಲ್ಲಿ ನೀನೇನು ಚಿಂತಿಸಬೇಕಾದುದಿಲ್ಲ. ನಾನು ಬುದ್ಧಿಭ್ರಮಣದಿಂದ ಹೀಗೆ ತೀರ್ಮಾನಿಸಿದವಳು ಅಲ್ಲ. ನಾನು ದುಃಖದಿಂದ ಬುದ್ಧಿಶೂನ್ಯಳು ಅಲ್ಲ. ಪುತ್ರ, ನಾವು ಈ ಬ್ರಾಹ್ಮಣನ ಗೃಹದಲ್ಲಿ ಧೃತರಾಷ್ಟ್ರ ಪುತ್ರರಿಗೆ ತಿಳಿಯದಂತೆ ನಿಶ್ಚಿಂತರಾಗಿ ಆತನಿಂದ ಸತ್ಕೃತರಾಗಿ ಸುಖವಾಗಿ ವಾಸ ಮಾಡುತ್ತಿರುವೆವು. ಅದಕ್ಕೆ ಇದೇ ಒಳ್ಳೆಯ ಪ್ರತ್ಯುಪಕಾರವೆಂದು ನನಗೆ ತೋರಿತು. ಯಾರಿಗೆ ಮಾಡಿದ ಉಪಕಾರವು ವಿಫಲವಾಗುವುದಿಲ್ಲವೋ ಅಂಥವನೇ ಪುರುಷನು. ಒಬ್ಬನು ತನಗೆ ಎಷ್ಟು ಉಪಕಾರ ಮಾಡುವನೋ ಅದಕ್ಕಿಂತ ಅತಿಶಯವಾದ ಉಪಕಾರವನ್ನು ನಾವು ಮಾಡಬೇಕು. ಅದರಲ್ಲಿಯೂ ಬ್ರಾಹ್ಮಣನಿಗೆ ಮಾಡುವ ಉಪಕಾರವು ಮಹಾತಿಶಯವಾದುದು. ಭೀಮಸೇನಲ್ಲಿ ಅಂತಹ ಸಾಮರ್ಥ್ಯವಿರುವುದೆಂದು ನನಗೆ ತಿಳಿದಿರುವುದು. ಹಿಂದೆ ಅರಗಿನ ಮನೆಯಲ್ಲಿ ಮತ್ತು ಹಿಡಿಂಬ ವಧದ ಸಂದರ್ಭಗಳಲ್ಲಿ ಭೀಮನ ಪರಾಕ್ರಮವನ್ನು ನೋಡಿ ನನಗೆ ಭೀಮನಲ್ಲಿ ನಂಬಿಕೆ ಹುಟ್ಟಿರುವುದು. ಆನೆಯಂತೆ ಭಾರವುಳ್ಳ ನಿಮ್ಮನ್ನೆಲ್ಲ ವಾರಣಾವತದಿಂದ ಹೊತ್ತು ತಂದ ಭೀಮನ ಬಾಹುಬಲವು ಅಪಾರವಾದುದು. ಅದು 10,000 ಆನೆಗಳಿಗೆ ಸಮಾನವಾದುದು. ಬಲದಲ್ಲಿ ಭೀಮನಿಗೆ ಸಮಾನನು ಬೇರೊಬ್ಬನಿಲ್ಲ. ಆತನು ವಜ್ರಪಾಣಿಯಾದ ಇಂದ್ರನನ್ನು ಕೂಡ ಜಯಿಸಬಲ್ಲನು. ಹಿಂದೆ ಆತನು ಹುಟ್ಟಿದೊಡನೆಯೇ ನನ್ನ ಗರ್ಭದಿಂದ ಪರ್ವತದ ಮೇಲೆ ಬಿದ್ದನು. ಆತನು ಯಾವ ಬಂಡೆಯ ಮೇಲೆ ಬಿದ್ದನು ಅದು ಆತನ ಶರೀರ ಭಾರದಿಂದ ಪುಡಿ ಪುಡಿಯಾಯಿತು. ಪಾಂಡವ, ಭೀಮನಿಗಿರುವ ಅಂತಹ ಬಲವನ್ನು ನಾನು ಚೆನ್ನಾಗಿ ಬಲ್ಲೆನು. ಅದಕ್ಕಾಗಿ ಈ ಆಲೋಚನೆಯನ್ನು ಮಾಡಿದೆನು. ಬ್ರಾಹ್ಮಣನಿಗೆ ಪ್ರತ್ಯುಪಕಾರವನ್ನು ಮಾಡಬೇಕೆಂಬುದಲ್ಲದೆ ಇದು ಧನದಾಸೆಯಿಂದಾಗಲಿ, ಅಜ್ಞಾನದಿಂದಾಗಲಿ, ಬುದ್ಧಿ ಮೋಹದಿಂದಾಗಲಿ ನಾನು ಮಾಡಿದ ನಿಶ್ಚಯವಲ್ಲ. ಬುದ್ಧಿಯಿಂದ ಆಲೋಚಿಸಿಯೇ ಧರ್ಮಕ್ಕಾಗಿ ಹೀಗೆ ತೀರ್ಮಾನಿಸಿರುವೆನು. ಯುಧಿಷ್ಠಿರ, ಇದರಿಂದ ನಾವು ಇಲ್ಲಿ ವಾಸ ಮಾಡಿದುದಕ್ಕೆ ಪ್ರತ್ಯುಪಕಾರವೂ ಆಗುವುದು, ಧರ್ಮವನ್ನು ಸಾಧಿಸಿದಂತಾಗುವುದು. ಇವೆರಡು ಪ್ರಯೋಜನಗಳು ನೆರವೇರಿದಂತಾಗುವವು. ಯಾವ ಕ್ಷತ್ರಿಯನು ಬ್ರಾಹ್ಮಣ ಕಾರ್ಯದಲ್ಲಿ ಯಾವಾಗಲೂ ಸಹಾಯ ಮಾಡುವನು ಆತನು ಉತ್ತಮ ಲೋಕವನ್ನು ಪಡೆಯುವನೆಂಬುದು ನನ್ನ ಅಭಿಪ್ರಾಯವು. ಒಬ್ಬ ಕ್ಷತ್ರಿಯನು ಮತ್ತೊಬ್ಬ ಕ್ಷತ್ರಿಯನನ್ನು ಮರಣದಿಂದ ತಪ್ಪಿಸಿದರೆ ಇಹ ಪರಗಳೆರಡರಲ್ಲಿಯೂ ಯಶಸ್ಸಿಗೆ ಪಾತ್ರನಾಗುವನು. ವೈಶ್ಯನಿಗೆ ಸಹಾಯ ಮಾಡುವ ಕ್ಷತ್ರಿಯನು ಲೋಕದಲ್ಲಿರುವ ಪ್ರಜೆಗಳನ್ನೆಲ್ಲ ರಂಜಿಸುವನು. ಮೊರೆಹೊಕ್ಕ ಶೂದ್ರನನ್ನು ರಾಜನು ಅಪಾಯದಿಂದ ಬಿಡಿಸಿದರೆ ಆ ಲೋಕದಲ್ಲಿ ಧನ ಸಂಪನ್ನನಾಗಿಯೂ ರಾಜಪೂಜಿತವಾಗಿಯೂ ಇರುವ ಕುಲದಲ್ಲಿ ಹುಟ್ಟುವನು. ಪೌರವನಂದನ, ಮಹಾತಪಸ್ವಿಯೂ ಜ್ಞಾನಿಯೂ ಆದ ವ್ಯಾಸನೇ ಹಿಂದೆ ನನಗೆ ಹೀಗೆ ತಿಳಿಸಿರುವನು.
ಆದುದರಿಂದಲೇ ನಾನು ಹೀಗೆ ಉದ್ದೇಶಿಸಿದೆನು ಎಂದಳು. ಇದು 176ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.